ಲಕ್ಷ್ಮಿಯನ್ನು ಒಲಿಸಿಕೊಳ್ಳಲು ಈ ರೀತಿಯಾಗಿ ಮಾಡಿ. ರಾಮ ತುಳಸಿಯಿಂದ ಹೀಗೆ ಮಾಡಿದರೆ ಹಣದ ಸಮಸ್ಯೆಗಳೇ ಹತ್ತಿರ ಸುಳಿಯದು. ತುಳಸಿಯಲ್ಲಿ ರಾಮ ತುಳಸಿ ಮತ್ತು ಶ್ಯಾಮ ತುಳಸಿ ಎನ್ನುವ ಎರಡು ವಿಧಗಳಿವೆ. ರಾಮ ತುಳಸಿಯನ್ನು ಹೆಚ್ಚಾಗಿ ಎಲ್ಲ ಮನೆಗಳಲ್ಲೂ ನಾವು ನೋಡಬಹುದಾಗಿದೆ. ರಾಮ ತುಳಸಿಗೆ ನಮ್ಮ ಯಾವೆಲ್ಲ ಸಮಸ್ಯೆಗಳನ್ನು ಪರಿಹರಿಸುವ ಶಕ್ತಿ ಇರುತ್ತದೆ. ರಾಮ ತುಳಸಿಯಿಂದ ಏನು ಮಾಡಿದರೆ ನಮ್ಮ ಯಾವ ಸಮಸ್ಯೆಗಳು ದೂರಾಗುವುದು. ತುಳಸಿ ಗಿಡವನ್ನು ಅತ್ಯಂತ ಪವಿತ್ರ ಮತ್ತು ಪೂಜನೀಯ ಸಸ್ಯವೆಂದು ಹಿಂದೂ ನಂಬಿಕೆಗಳು ಹೇಳುತ್ತವೆ. ತುಳಸಿಯಲ್ಲಿ ಎರಡು ವಿಧಗಳನ್ನು ಗುರುತಿಸಲಾಗುತ್ತದೆ. ಒಂದು ರಾಮ ತುಳಸಿಯಾದರೆ ಇನ್ನೊಂದು ಶ್ಯಾಮ ತುಳಸಿಯಾಗಿದೆ. ಕೆಲವರು ಶ್ಯಾಮ ತುಳಸಿಯನ್ನು ಪೂಜಿಸಿದರೆ ಇನ್ನು ಕೆಲವರು ರಾಮ ತುಳಸಿಯನ್ನು ಪೂಜಿಸುತ್ತಾರೆ. ರಾಮ ತುಳಸಿ ಎಲೆಗಳ ಬಣ್ಣವು ಹಚ್ಚ ಹಸಿರಿನ ಬಣ್ಣದಾಗಿದ್ದು ಇದು ಗೌರಿ ಎಂದು ಕರೆಯುತ್ತಾರೆ. ಶ್ಯಾಮ ತುಳಸಿ ಎಲೆಗಳ ಬಣ್ಣವು ಕಪ್ಪಾಗಿರುತ್ತದೆ. ಈ ಎರಡೂ ತುಳಸಿಗಳು ತಮ್ಮದೇ ಆದ ವಿಶೇಷ ಪ್ರಾಮುಖ್ಯತೆಯನ್ನು ಒಳಗೊಂಡಿರುತ್ತದೆ. ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ದೂರಾಗುವುದು. ಹಿಂದೂ ಧರ್ಮದಲ್ಲಿ ಗುರುವಾರದ ದಿನವನ್ನು ಭಗವಾನ್ ವಿಷ್ಣುವಿನ ದಿನವೆಂದು ಪರಿಗಣಿಸಲಾಗಿದೆ ಮತ್ತು ಈ ದಿನ ವಿಷ್ಣು ದೇವರನ್ನು ಪೂಜಿಸಲಾಗುತ್ತದೆ. ಅದೇ ಸಮಯದಲ್ಲಿ ಧಾರ್ಮಿಕ ನಂಬಿಕೆಗಳ ಪ್ರಕಾರ ತುಳಸಿ ಗಿಡವು ಭಗವಾನ್ ವಿಷ್ಣುವಿಗೆ ಪ್ರಿಯವಾದ ಗಿಡವಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಗುರುವಾರ ರಾಮ ತುಳಸಿಗೆ ಹಸಿ ಹಾಲನ್ನು ಅರ್ಪಿಸಬೇಕು. ಇದು ನಿಮ್ಮ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಪರಿಹರಿಸುತ್ತದೆ. ಆಸೆಗಳೆಲ್ಲ ಈಡೇರುವುದು. ತಾಯಿ ತುಳಸಿಯ ಆಶೀರ್ವಾದಕ್ಕಾಗಿ ನೀವು ರಾಮ ತುಳಸಿಗೆ ಏಳು ಬಾರಿ ರಕ್ಷಾಸೂತ್ರವನ್ನು ಅಂದರೆ ಕಲವ ದಾರವನ್ನು ಕಟ್ಟಬೇಕು ಅಥವಾ ರಕ್ಷಾಸೂತ್ರದಲ್ಲಿ ಏಳು ಗಂಟುಗಳನ್ನು ಹಾಕಿ ತುಳಸಿಗೆ ಕಟ್ಟಬಹುದು. ಇದರಿಂದ ಜೀವನದಲ್ಲಿ ನೀವು ಸಾಕಷ್ಟು ಪ್ರಯೋಜನಗಳನ್ನು ಪಡೆದುಕೊಳ್ಳುತ್ತೀರಿ. ನಿಮ್ಮ ಎಲ್ಲ ಆಸೆಗಳು ಈಡೇರಿದ ನಂತರ ನೀವು ಈ ರಕ್ಷಾಸೂತ್ರವನ್ನು ತುಳಸಿಯಿಂದ ತೆಗೆದುಹಾಕಬಹುದು. ನಿಮ್ಮ ಎಲ್ಲ ಆಸೆಗಳು ಈಡೇರುವಂತೆ ಮಾಡಲು ಇದು ಸಹಾಯಕಾರಿಯಾಗಿದೆ. ಸಂತೋಷ ಮತ್ತು ಶಾಂತಿಗಾಗಿ ಹೀಗೆ ಮಾಡಿ. ನಿಮ್ಮ ಮನೆಯಲ್ಲಿ ಸದಾಕಾಲ ಕಲಹಗಳು ಸೃಷ್ಟಿಯಾಗುತ್ತಿದ್ದರೆ ಆಗ ನೀವು ರಾಮ ತುಳಸಿಯಿಂದ ಈ ಪರಿಹಾರ ಕ್ರಮಗಳನ್ನು ತೆಗೆದುಕೊಳ್ಳುವುದು ತುಂಬಾನೇ ಪರಿಣಾಮಕಾರಿಯಾಗಿದೆ. ಮನೆಯಿಂದ ಕಲಹಗಳನ್ನು ದೂರವಾಗಿಸುವುದಕ್ಕಾಗಿ ನೀವು ಹನ್ನೊಂದು ರಾಮ ತುಳಸಿ ಎಲೆಗಳನ್ನು ತೆಗೆದುಕೊಂಡು ಅದರ ಮೇಲೆ ರಾಮನ ಹೆಸರನ್ನು ಬರೆಯಿರಿ. ಬಳಿಕ ಈ ಎಲೆಗಳನ್ನು ಹನುಮಂತನಿಗೆ ಅರ್ಪಿಸಿ. ಈ ಪರಿಹಾರವು ನಿಮ್ಮ ಮನೆಯಲ್ಲಿ ಸಂತೋಷ ಮತ್ತು ಶಾಂತಿಯುತ ವಾತಾವರಣವನ್ನು ಸೃಷ್ಟಿಸು ಸೃಷ್ಟಿ ಮಾಡುತ್ತದೆ. ವಾಸ್ತುದೋಷ ವಾಸ್ತುದೋಷ ನಿವಾರಣೆಯಾಗುವುದು. ಪ್ರತಿದಿನ ಮುಸ್ಸಂಜೆ ಸಮಯದಲ್ಲಿ ರಾಮ ತುಳಸಿಯ ಮುಂದೆ ಹಿಟ್ಟಿನ ದೀಪವನ್ನು ಹಚ್ಚಬೇಕು. ತಾಯಿ ತುಳಸಿಯ ಆಶೀರ್ವಾದವನ್ನು ಪಡೆದುಕೊಳ್ಳುವುದಕ್ಕಾಗಿ ತುಪ್ಪವನ್ನು ಬೆರೆಸಿ ಮಾಡಿದ ಹಿಟ್ಟಿನ ದೀಪವನ್ನು ಹಚ್ಚುವುದು ತುಂಬಾನೇ ಮುಖ್ಯವಾಗಿರುತ್ತದೆ. ಅಲ್ಲದೆ ವಾಸ್ತು ದೋಷಗಳನ್ನು ಹೋಗಲಾಡಿಸಲು ನೀವು ರಾಮ ತುಳಸಿಯ ಈ ಪರಿಹಾರವನ್ನು ಮಾಡಬಹುದಾಗಿದೆ. ಇದಕ್ಕಾಗಿ ಐದು ವಾರ ತುಳಸಿ ಎಲೆಗಳನ್ನು ತೆಗೆದುಕೊಂಡು ಹಿತ್ತಾಳೆಯ ಪಾತ್ರೆಯಲ್ಲಿ ಹಾಕಿ ನಂತರ ನೀರು ತುಂಬಿಸಿ. ಈಗ ಈ ನೀರನ್ನು ಪ್ರತಿದಿನ ಬಾಗಿಲಿಗೆ ಚಿಮುಕಿಸಿ. ಈ ರೀತಿ ಮಾಡುವುದರಿಂದ ನಿಮ್ಮ ಮನೆಯಲ್ಲಿರುವ ವಾಸ್ತು ದೋಷವು ದೂರವಾಗುವುದು. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ತುಳಸಿ ಎಲೆಗಳಿಂದ ನೀವು ಈ ಮೇಲಿನ ಪರಿಹಾರಗಳನ್ನು ತೆಗೆದುಕೊಳ್ಳುವುದರಿಂದ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು, ವಾಸ್ತು ದೋಷಗಳಂತಹ ಸಮಸ್ಯೆಗಳು ದೂರವಾಗುವುದು. ನಾವು ಮಾಡುವ ಈ ಕೆಲಸವು ನಮ್ಮೆಲ್ಲ ಆಸೆಗಳನ್ನು ಈಡೇರಿಸಿ ಕೌಟುಂಬಿಕ ಶಾಂತಿಯನ್ನು ನೀಡುವುದು.